ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಪಾತ್ರಧಾರಿ ಮಾಡ್ತಿದ್ದಂಥ ಚಂದನ್ ಅವರು ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಆದರೆ ಏನಾಯ್ತು ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಪಾತ್ರಧಾರಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿತ್ತು. ಇನ್ನು ಈ ಸೀರಿಯಲ್ನಲ್ಲಿ ಅದರದಾದಂಥ ಮಹತ್ವವನ್ನು ಕೂಡ ಹೊಂದಿದೆ. ಇನ್ನು ಜಾನು ಪಾತ್ರವನ್ನು ಒಂದು ಸೈಕೋ ಗಂಡನ ಬಳಿ ಬಾಳ್ವೆ ಮಾಡುವಂಥ ಒಂದು ಪಾತ್ರವನ್ನು ಮಾಡ್ತಿದ್ರು. ಇನ್ನು ಇತ್ತೀಚೆಗೆ ಅವರು ಒಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ರು, ನಾನು ಸೀರಿಯಲಲ್ಲಿ ಇನ್ನು ಬರೋದಿಲ್ಲ, ನಟನೆ ಮಾಡೋದಿಲ್ಲ, ಸಾಕಷ್ಟು ಸುದ್ದಿಗಳು ಹರಿದಾಡಿದೆ, ಅವೆಲ್ಲ ಸುಳ್ಳು ಸುದ್ದಿ, ನಾನು ನಟನೆ ಮಾಡ್ತೀನಿ, ಮದುವೆ ಆದರೂ ಸಹ ನಾನು ನಟನೆ ಮುಂದುವರಿಸಿದ್ದೀನಿ ಅಂತ ಕೂಡ ಹೇಳಿದರು. ಇತ್ತೀಚೆಗೆ ಒಂದು ಸೀನ್ ಕೂಡ ಬಂದಿತ್ತು, ಅವರು ಸಾವನ್ನಪ್ಪಿರುವಂಥ ಸೀನನ್ನು ಕೂಡ ಮಾಡಿದರು. ಇನ್ನು ಈ ಸೀನ್ ಆದ ನಂತರ ಅಂತೂ ಪಾತ್ರನೇ ಮುಕ್ತಾಯವಾಗಿತ್ತು ಅಂತ ಸಹ ಹೇಳಲಾಗಿತ್ತು. ಸದ್ಯ ಮತ್ತೆ ವಾಪಸ್ ಬಂದರು. ಇದಾದ ನಂತರ ಈಗ ಅವರು ಸದ್ಯ ಬೇರೆ ಬೇರೆ ಕಾರಣಗಳಿಂದಾಗಿ ಸೀರಿಯಲ್ನಿಂದ ಈಗ ಹೊರ ಬರ್ತಿದ್ದಾರಂತೆ. ಆದರೆ ಅಧಿಕೃತವಾಗಿ ಕಾರಣ ಏನು ಅಂತ ಹೇಳಿದ್ರೆ ಮತ್ತು ಅಧಿಕೃತವಾಗಿ ಮಾಹಿತಿಯೂ ಸಹ ಸಿಕ್ಕಿಲ್ಲ. ಬಟ್ ಅಂತೆ ಕಂತೆಗಳು, ಊಹಾಪೋಹಗಳು ಹರಿದಾಡಿದೆ. ಇದೇ ಸಂದರ್ಭದಲ್ಲಿ ಇನ್ನು ಜಾನು ಪಾತ್ರಕ್ಕೆ ಬೇರೆ ಒಬ್ಬರು ಖ್ಯಾತ ನಟಿ ರೀಪ್ಲೇಸ್ ಆಗಲಿದ್ದಾರೆ ಸದ್ಯದಲ್ಲಿ ಅಂತ ಹೇಳಲಾಗ್ತದೆ. ಇನ್ನು ಒಂದು ವಾರ ಎರಡು ವಾರಗಳಲ್ಲೇ ಆ ಚಂದನ ಅವರ ಪಾತ್ರಧಾರಕ್ಕೆ ಬೇರೆ ನಟಿ ಬರಲಿದ್ದಾರೆ. ಆ ನಟಿ ಯಾರು ಏನು ಎಂಬುದು ಈಗ ಮುಂದಿನ ದಿನಗಳೇ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿದ್ದೆ.